ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? DeviCooking ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಬಹಳ ಸುಲಭವಾಗಿ ಹೆಸರು ಬೇಳೆ ಪಾಯಸ ಮಾಡುವ ವಿಧಾನ ತಿಳಿಸಿಕೊಡ್ತಿದ್ದೇನೆ. ಮೊದಲಿಗೆ 1/4 ಕೆಜಿ ಹೆಸರುಬೇಳೆ ತೆಗೆದುಕೊಂಡಿದ್ದೇನೆ. ಇದು ಒಂದು ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುವ ಹಾಗೆ ಹುರಿದುಕೊಂಡು ಇಟ್ಟುಕೊಂಡಿದ್ದೇನೆ. ಆಮೇಲೆ ಅದಕ್ಕೆ ಒಂದು ತೆಂಗಿನಕಾಯಿಯ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಮತ್ತೆ ಬೇಕಾದ ಒಂದು ಸ್ವಲ್ಪ ಏಲಕ್ಕಿ, ಸ್ವಲ್ಪ ಇದು ಗೇರು ಬೀಜ, ಮತ್ತೆ ಸ್ವಲ್ಪ ಒಣ ದ್ರಾಕ್ಷಿ. ಆಮೇಲೆ ಇದು ಅರ್ಧ ಕೆಜಿ ಬೆಲ್ಲ ಇದೆ. ಇದರಲ್ಲಿ ಒಂದನ್ನು ಒಂದು ಇದು ಎರಡು ಮತ್ತೆ ಇದು ಒಂದರಲ್ಲಿ ಹಾಫ್ ಆಗಿ ಹಾಕೊಂಡ್ರೆ ಸಾಕು. ತುಂಬಾ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಫುಲ್ಲು ಹಾಕೊಳ್ಬೋದು. 1/4 ಕೆಜಿ ಬೇಳೆಗೆ ಅರ್ಧ ಕೆಜಿ ಬೆಲ್ಲ ಹಾಕಿದ್ರೆ ಸರಿ ಆಗ್ತದೆ. ಇವಾಗ ನಾನು ಒಂದು ಕುಕ್ಕರ್ ಅನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ಹುರಿದಿಟ್ಟಂತ ಬೇಳೆಯನ್ನು ಹಾಕೊಳ್ಳುವ. ಇದಕ್ಕೆ ಇನ್ನು 2.5 ಗ್ಲಾಸ್ ನೀರು ಹಾಕೊಳ್ತೇನೆ. ಇನ್ನು ಇದನ್ನು ಬೇಯಲಿಕ್ಕೆ ಇಡುವ. ಈಗ ಇದನ್ನು ಕ್ಲೋಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಟುಕೊಂಡಿದ್ದೇನೆ. ಇನ್ನು ಒಂದು ವಿಸಿಲ್ ಬರುವ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಇವಾಗ ಇದು ವಿಸಿಲ್ ಆಯ್ತು. ಈಗ ಆಫ್ ಮಾಡಿಕೊಳ್ತಿದ್ದೇನೆ. ಇದನ್ನು ಈಗ ಒಂದು ಸೈಡಿಗೆ ಇಟ್ಟುಕೊಳ್ಳುವ. ಇವಾಗ ಒಂದು ಜಾರು ತಕೊಂಡಿದ್ದೇನೆ. ಇದಕ್ಕೆ ಈಗ ತೆಂಗಿನಕಾಯಿ ಹಾಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಹಾಲು ತಕೊಳ್ಳುವ ಅದನ್ನು. ಇವಾಗೆಲ್ಲ ತೆಂಗಿನಕಾಯಿ ತುರಿಯನ್ನು ಜಾರಿಗೆ ಹಾಕೊಂಡಿದ್ದೇನೆ. ಇನ್ನು ಇದನ್ನು ಮುಚ್ಚಳ ಹಾಕಿ ಕಡಿತೇನೆ. ಇವಾಗ ಈ ತೆಂಗಿನ ತುರಿಯನ್ನು ಕಡಿದುಕೊಳ್ಳುವ. ಇವಾಗ ಕಡ್ದೆಲ್ಲ ಆಯ್ತು ನೋಡಿ, ಎಷ್ಟು ನೀರು ಬಂದಿದೆ. ಇನ್ನು ಇದನ್ನು ಒಂದು ಕಾಟನ್ ಬಟ್ಟೆ ತಗೊಳ್ಳುವ, ಮತ್ತೆ ಒಂದು ಪಾತ್ರೆ ಸಹ ತಗೊಳ್ಳುವ. ಅದರಲ್ಲಿ ಹಾಕ್ಲಿಕ್ಕೆ ಉಂಟು, ಹಾಕಿ ಹಿಂಡಬೇಕು. ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಈಗ ಒಂದು ಕಾಟನ್ ಬಟ್ಟೆ, ಚಂದದ್ದು ಒಂದು ಬಟ್ಟೆ ತಕೊಳ್ಬೇಕು. ಇದಕ್ಕೆ ಈಗ ಮಿಡ್ಲಿಗೆ ಹಾಕುವ ನೋಡಿ. ಇವಾಗ ಇದಕ್ಕೆ ಹಾಕಿ ಅದನ್ನು ಹಿಂಡಬೇಕು, ಅವಾಗ ಹಾಲು ಬರ್ತದೆ. ಇವಾಗ ಹಾಲು ಇದು ಇವಾಗ ಕಡ್ದ ತೆಂಗಿನಕಾಯಿಯನ್ನೆಲ್ಲ ಇದಕ್ಕೆ ಹಾಕೊಂಡಿದ್ದೇನೆ. ಇದನ್ನು ಇನ್ನು ಹಿಂಡುವ. ಚಂದ ಹಿಂಡಿದ್ರೆ ಎಲ್ಲ ಹಾಲು ಬರ್ತದೆ.
ಇವಾಗ ಹಾಲೆಲ್ಲ ತೆಗ್ದಾಯ್ತು. ಇನ್ನು ಇದನ್ನು ಒಂದು ಪಾತ್ರೆಗೆ ಹಾಕೊಂಡು ಕುದಿಲಿಕ್ಕೆ ಇಡುವ ಇದು ಸ್ಟವ್ ಮೇಲೆ. ಇವಾಗ ಹಾಲನ್ನು ಈ ಪಾತ್ರೆಗೆ ಹಾಕೊಳ್ತಿದ್ದೇನೆ. ಈಗ ಗ್ಯಾಸ್ ಆನ್ ಮಾಡುವ. ಸ್ವಲ್ಪ ಕುದಿ ಬರುವವರೆಗೆ ಇದನ್ನು ಬಿಸಿ ಮಾಡಿಕೊಳ್ಬೇಕು. ಆ ಟೈಮಲ್ಲಿ ಈಗ ನಾವು ಸ್ವಲ್ಪ ಏಲಕ್ಕಿ ಮತ್ತೆ ಇದನ್ನು ಇದು ಹುರಿಲಿಕ್ಕೆ ಉಂಟು. ಇವಾಗ ಒಂದು ಪಾತ್ರೆ ತಗೊಂಡಿದ್ದೇನೆ. ಈಗ ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ಮಾಡಿಕೊಂಡೆ. ಈಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕೊಳ್ಳುವ. ಸ್ವಲ್ಪ ಬಿಸಿ ಆಗುವಾಗ ಈ ಗೋಡಂಬಿ ಮತ್ತೆ ದ್ರಾಕ್ಷಿಯನ್ನು ಹಾಕಿ ಹುರಿದುಕೊಳ್ಳುವ. ಬೇಕಾದವರು ತುಪ್ಪ ಸಹ ಹಾಕಿದ್ರೆ ಒಳ್ಳೇದಾಗ್ತದೆ. ತುಪ್ಪದಲ್ಲಿ ಹುರಿಬೇಕು. ಕೆಲವರಿಗೆ ತುಪ್ಪ ಇಷ್ಟ ಇರುವುದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆಯಲ್ಲಿ ಹುರಿಯುದು. ಇವಾಗ ಬಿಸಿಯಾಗೊಂಡು ಬಂತು. ಇದಕ್ಕೆ ಗೋಡಂಬಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಇದಾಗಲಿ, ಮತ್ತೆ ಹಾಕುವ ಸ್ವಲ್ಪ ಟೈಮ್ ನಂತರ. ಇವಾಗ ಒಣ ದ್ರಾಕ್ಷಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರುವ ತನಕ ಹುರಿದ್ರೆ ಸಾಕು. ಇವಾಗ ಸಾಕು, ಇದು ರೋಸ್ಟ್ ಆಗಿದೆ. ಇನ್ನು ಆಫ್ ಮಾಡಿಕೊಳ್ಳುವ ಗ್ಯಾಸ್. ಇವಾಗ ಆಗ ತೆಗೆದಿಟ್ಟಂತ ಅರ್ಧ ಕೆಜಿ ಬೆಲ್ಲ ಉಂಟು. ಇದರದ್ದು ಒಂದು ಪೀಸ್ ಅಷ್ಟು ತೆಗೆದಿಟ್ಕೊಳ್ತೇನೆ. ಬಾಕಿ ಉಳಿದದೆಲ್ಲ ಹಾಕ್ತೇನೆ ಇವಾಗ. ಇವಾಗ ಇದರಲ್ಲಿ ಲೋ ಫ್ಲೇಮ್ ಅಲ್ಲಿ ಇಟ್ಟಿದ್ದೇನೆ. ಇದು ಸ್ವಲ್ಪ ಚೆನ್ನಾಗಿ ಬೆಲ್ಲೆಲ್ಲ ಕರಗಬೇಕು, ಚಂದ ಇದರಲ್ಲಿ ಮಿಕ್ಸ್ ಆಗಬೇಕು ಹಾಲಿನ ಜೊತೆ. ಆ ನಂತರ ಇದಕ್ಕೆ ಬೇಯಿಸಿಟ್ಟ ಹಾಗ ಬೇಯಿಸಿಟ್ಟುಕೊಂಡಿದ್ದೇವೆಲ್ಲ ಬೇಳೆ, ಅದನ್ನು ಇದಕ್ಕೆ ಸೇರಿಸ್ಲಿಕ್ಕೆ ಉಂಟು. ಇವಾಗ ಬೆಲ್ಲ ನೀರಾಗ್ಲಿಕ್ಕೆ ಬಿಡುವ ಇದ್ರಲ್ಲಿ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇದು ಎಲ್ಲ ಬೆಲ್ಲ ಚಂದ ನೋಡಿ ಕರಡಿದೆ. ಈಗ ಆಫ್ ಮಾಡ್ಕೊಳ್ತೇನೆ. ಇವಾಗ ಕುಕ್ಕರಲ್ಲಿ ಇಟ್ಟ ಬೇಳೆ ಚೆನ್ನಾಗಿ ಬೆಂದಿದೆ ನೋಡಿ. ಇನ್ನು ಇದರ ಕ್ಯಾಪ್ ತೆಗೆಯುವ. ಇದಕ್ಕೆ ಇದನ್ನು ಈಗ ಹಾಲಿಗೆ ಮಿಕ್ಸ್ ಮಾಡಿಕೊಳ್ಳುವ. ಈಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ಇದು ಚಂದ ಒಮ್ಮೆ ಕುದಿ ಬರಬೇಕು, ಚಂದ ಚೆನ್ನಾಗಿ ಕುದಿ ಬಂದ್ರೆ ಆಯ್ತು. ಕುದಿ ಬಂದಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟು. ಸ್ವಲ್ಪ ಕುದೀಲಿ.
ಇವಾಗ ಇದು ರೆಡಿ ಆಯಿತು. ಈಗ ಇದನ್ನು ಆಫ್ ಮಾಡುವ. ಸ್ವಲ್ಪ ಅದು ಒಂದು 10 ನಿಮಿಷ ಬಿಟ್ಟ ಮೇಲೆ ಟೇಸ್ಟ್ ಮಾಡುವ. ಬಿಸಿ ಉಂಟಲ್ಲ. ಇವಾಗ ಹೆಸರು ಬೇಳೆ ಪಾಯಸ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡುವ ಬನ್ನಿ. ಇವಾಗ ಟೇಸ್ಟ್ ಮಾಡಿ ಆಯಿತು, ಭಾರಿ ಚಂದ ಬಂದಿದೆ. ಸ್ವೀಟ್ ಎಲ್ಲ ಸರಿ ಕರೆಕ್ಟಾಗಿ ಆಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.